Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಮಸಾಲ ಚಪಾತಿ ಅಥವಾ ನೀವು ವೆಜಿಟಬಲ್ ಚಪಾತಿ ಅಂತಲೂ ಕರಿಬೋದು, ಅದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಗೋಧಿ ಹಿಟ್ಟು ಮೇಯ್ನು, ಮತ್ತು ಒಂದು ಸೀಮೆ ಬದನೆಕಾಯಿ, ಕ್ಯಾರೆಟು, ನವಿಲುಕೋಸು, ಒಂದು ಈರುಳ್ಳಿ, ಅಜ್ವಾನ್ ಪುಡಿ, ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಉಪ್ಪು, ಅರಿಶಿನ ಪುಡಿ, ಬಾರ್ಲಿ ಅಕ್ಕಿ ಪೌಡ್ರ್ ಮಾಡ್ಕೊಂಡಿರೋದನ್ನು ನಾನು ಚಪಾತಿಗೆ ಹಾಕ್ತೀನಿ, ತುಂಬ ಒಳ್ಳೆಯದು ಅಂತ ನಿಮ್ಗೆ ಹಿಂದೂ ತಿಳಿಸಿದ್ದೀನಿ ನನ್ನ ವಿಡಿಯೋದಲ್ಲಿ. ಖಂಡಿತ ಇದನ್ನು ಏನು ಮಾಡದೇ ಇದ್ರೂ ಇದನ್ನು ಮಾಡಿ ಚಪಾತಿ ಹಿಟ್ಟಿಗೆ ಹಾಕಿ ಕಲಸೋದ್ರಿಂದ ಮನೇಲಿ ಎಲ್ಲರ ಆರೋಗ್ಯನೂ ಸುಧಾರಿಸುತ್ತೆ. ಖಾರದ ಪುಡಿ, ಇಷ್ಟು ಸಾಮಗ್ರಿ ಇದ್ದರೆ ನೀವು ಮಸಾಲ ಚಪಾತಿನ ರೆಡಿ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ನಾನು ತುರ್ಕೊಂಬಿಡ್ತೀನಿ. ಈರುಳ್ಳಿ ಮಾತ್ರ ಸಣ್ಣಗೆ ಹೆಚ್ಕೊಳ್ತೀನಿ. ಇದನ್ನು ತುರ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಸೀಮೆ ಬದನೆಕಾಯಿ ಮತ್ತು ಕ್ಯಾರೆಟು, ನವಿಲುಕೋಸು ಸಣ್ಣದಾಗಿ ತುರಿದು ಇಟ್ಕೊಂಡ್ಬಿಟ್ಟಿದ್ದೀನಿ. ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಮತ್ತು ಇದು ಕೂಡ ಅಷ್ಟೇ, ಶುಂಠಿನೂ ಕೂಡ ನಾನು ತುರಿದಿಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನೀವೇನು ಮಾಡೋದು ಅಂದರೆ, ನೋಡಿ, ಇದೆಲ್ಲ ಐಟಮ್ಮು ಈಗೆಲ್ಲ ಗೊತ್ತಲ್ವ ನಿಮ್ಗೆ ಏನೇನು ಮಾಡ್ಕೊಂಡಿದ್ದೀನಿ ಅನ್ನೋದು. ಇದು ಮಾತ್ರ ಅಜ್ವಾನ್ ಪುಡಿ ಒಂಚೂರು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿನೂ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲನೂ ಹಿಂಗೆ ಹಾಕ್ಕೊಂಬಿಡಿ. ಇದಕ್ಕೆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈಗ ನಿಮ್ಗೆ ಗೊತ್ತು, ತರಕಾರಿ ತಿನ್ನಿ ತಿನ್ನಿ ಅಂತಾರೆ. ಹೇಗೆ ತಿನ್ನೋದು? ಪಲ್ಯಗಳು ಎಲ್ಲ ಮಾಡಿ ಅದನ್ನು ತಿನ್ನಬೇಕು ಅಂದರೆ ಅದು ಕಷ್ಟ, ಆವಾಗಲೂ ಸ್ವಲ್ಪ ತಿಂತೀವಿ. ಮತ್ತು ಇದು ಅಷ್ಟೇ, ಅನ್ನದ ಜೊತೆಯಲ್ಲಿ ನಿಮಗೆ ನಾವು ಪಲ್ಯ ಮಾಡಿದರೆ, ಸಾಂಬಾರು ಮಾಡಿದರೆ ಜಾಸ್ತಿ ತರಕಾರಿ ಆಗಲ್ಲ. ಈಗ ನಿಮಗೆ ಗೊತ್ತಾಗುತ್ತೆ ನೋಡಿ, ಇದು ಎಷ್ಟು ಎಷ್ಟೊಂದು ತರಕಾರಿ ಇದಾಗ್ತಾ ಇದೆ ನಿಮ್ಗೆ. ಇವಾಗ ಇದೆಲ್ಲನೂ ನಾವು ಒಂದೆರಡು ಚಪಾತಿ ತಿಂದರೆ ಎಷ್ಟೋ ಒಂದು ಅಷ್ಟಷ್ಟು ಐಟಮ್ ಹೋಗುತ್ತೆ. ನಾನು ತರಕಾರಿನೇ ಮೇಯ್ನ್ ಹಾಕ್ಕೊಳ್ತೀನಿ. ಇದು ನೋಡಿ, ನಾನು ಹಾಕ್ತಾ ಇರೋ ಪುಡಿ ನಾನು ನಿಮ್ಗೆ ಹಿಂದೆನೇ ಹೇಳಿದೆ ನೋಡಿ, ಇದು ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ ಅದು ಕೂಡ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಖಾರದ ಪುಡಿ, ನಿಮ್ಮ ಖಾರದ ಪುಡಿ ಬದಲು ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇದೆಲ್ಲ ಕಲಿಸ್ಬಿಟ್ಟು ನಿಧಾನಕ್ಕೆ, ಯಾಕೆಂದರೆ ಇದೇ ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದರಿಂದ ನಾನು ಇದನ್ನು ಫಸ್ಟ್ ಇದನ್ನು ಈ ಥರ ಕಲಿಸ್ಕೊಂಡು ಬಿಡ್ತಾ ಇದ್ದೀನಿ. ನಾನು ಆ ಬಾರ್ಲಿ ಅಕ್ಕಿ ಪೌಡ್ರು ನಿಮ್ಗೆ ಹೇಳ್ತಾನೇ ಇದ್ದೀನಿ ನೋಡಿ, ನಿಜವಾಗ್ಲೂ ಅದನ್ನು ಬಳಸಿ, ತುಂಬ ಚೆನ್ನ ಆರೋಗ್ಯಕ್ಕೆ ಒಳ್ಳೆಯದು. ಉಪ್ಪಿಟ್ಟು, ರೊಟ್ಟಿ, ಚಪಾತಿ, ನೀವು ಭಾತುಗಳು ಮಾಡಿದಾಗ ಎಲ್ಲದಕ್ಕೂ ನೀವು ಒಂದೊಂದು ಸ್ಪೂನ್ ಬಳಸ್ಕೊಳ್ಳಿ ಅದನ್ನು. ಅದು ಹೇಗೋ ನಮಗೆ ಸೇರೋದ್ರಿಂದ ಜೀರ್ಣಕಾರಿನೂ ಹೌದು, ಮತ್ತು ಕಿಡ್ನಿಗೆ ಎಲ್ಲ ಕೂಡ ತುಂಬ ಒಳ್ಳೆಯದದು. ಅದಕ್ಕೋಸ್ಕರ ನೀವು ಅದನ್ನು ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇದು ಎಲ್ಲ ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಹಿಟ್ಟು ಅಷ್ಟೇ, ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳಿ ಇದಕ್ಕೆ.
ಮೆಂತ್ಯ ಸೊಪ್ಪು ಅದೆಲ್ಲ ಹಾಕಿ ಮಾಡೋ ಚಪಾತಿನೂ ನಾನು ನಿಮಗೆ ತೋರಿಸಿದ್ದೀನಿ ಅದು. ಮತ್ತು ಇದೇ ಥರ ಈಗ ನೀವು ಕುಂಬಳಕಾಯಿ ಹಾಕ್ಬೋದು, ಮತ್ತು ಸೋರೆಕಾಯಿ ಹಾಕ್ಬೋದು, ಮೂಲಂಗಿ ಹಾಕ್ಬೋದು. ನಿಮ್ಗೆ ಇಂಥ ತರಕಾರಿ ಅಂತೇನಿಲ್ಲ, ಯಾವ ತರಕಾರಿ ನಿಮ್ಗೆ ಬೇಕೋ ಅದನ್ನೆಲ್ಲ ಸೇರಿಸಿ ತರಕಾರಿನೇ ಜಾಸ್ತಿ ಹಾಕಿ ಮತ್ತು ಹಿಟ್ಟು ಸ್ವಲ್ಪನೇ ಹಾಕಿ ಆಗಿಂದಾಗೆ ಮಾಡ್ಕೊಂಡ್ಬಿಟ್ರೆ ತುಂಬ ಸ್ಮೂತಾಗೂ ಇರುತ್ತೆ. ಡಬ್ಬಿಗೂ ಅಷ್ಟೇ, ಬೇರೆ ಎಕ್ಸ್ಟ್ರಾ ಪಲ್ಯ ಇಡಬೇಕು ಅನ್ನೋದು ಏನಿಲ್ಲ. ನಾನು ಇತ್ತೀಚೆಗೆ ಓದಿದೆ ನೋಡಿ, ಸೀಮೆ ಬದನೆಕಾಯಿ ಇದೆಯಲ್ಲ, ಅದು ನೀವು ಒಂದು ತಿಂಗಳು ದಿನಾನೂ ಏನೋ ಒಂದು ಅಡುಗೆಯಲ್ಲಿ ಅಥವಾ ಅದ್ರ ಜ್ಯೂಸ್ ಮಾಡಿ ಕುಡಿದು ನೋಡಿ, ನಿಮಗೆ ಶುಗರ್ ಎಷ್ಟು ಕಂಟ್ರೋಲಿಗೆ ಬರುತ್ತೆ ಅನ್ನೋದು ನೋಡಿ ಅಂತ ಹೇಳಿದರು. ನನಗೂ ಅದು ನಿಜ ಅನ್ನಿಸ್ತಾ ಇದೆ ನೋಡಿ. ಸೀಮೆ ಬದನೆಕಾಯಿ ಅಷ್ಟೇ ಮತ್ತು ನವಿಲು ಕೋಸು ಅಷ್ಟೇ, ಮೊದಲಿಂದ ಹೇಳ್ತಾರಲ್ವ, ಇದು ಶುಗರ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈಗಂತೂ ಶುಗರ್ ಪ್ರಾಬ್ಲಮ್ ಎಷ್ಟೋ ಜನಕ್ಕೆ ಕಾಡ್ತಾ ಇರುತ್ತೆ. ಅದರಿಂದ ಈ ಥರ ಮಾಡಿ ದಯವಿಟ್ಟು ಸ್ನೇಹಿತರೆ, ನೀವು ಇದನ್ನು ಪಾಲಿಸಿದ್ರೆ ನಿಮ್ಮ ಮನೆಯವರ ಆರೋಗ್ಯನೂ ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಇದಿಷ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ನಾನು ಕಲಸಿ ಚಪಾತಿ ಮಾಡೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಮೆತ್ತಗೆ ಕಲಿಸ್ಕೊಂಡಿದ್ದೀನಿ ಹಿಟ್ಟನ್ನು. ಯಾವುದೇ ಥರ ಎಣ್ಣೆ ಏನೂ ಬಳಸಿಲ್ಲ. ತರಕಾರಿಲೇ ಇದಿರುತ್ತಲ್ವ, ಅದರಿಂದ ಅದು ಒಂಥರ ಸ್ಮೂತಾಗಿ ಆಗಿಬಿಡುತ್ತೆ ಹಿಟ್ಟು. ಇವಾಗ ನೋಡಿ, ಹಿಟ್ಟು ಎಷ್ಟು ಹಾಕ್ಕೊಂಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನೂ ಎಷ್ಟೊಂದು ಹಿಟ್ಟು ಮಿಕ್ಕಿದೆಯಲ್ವ, ಇದನ್ನೇ ಹಾಕ್ಕೊಂಡು ಇದನ್ನು ನಾನು ಚಪಾತಿ ಥರ ಲಟ್ಟಿಸಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ನಾನು ಇದನ್ನು ಏನಿಲ್ಲ, ಒಂಚೂರು ಹಿಟ್ಟು ಜಾಸ್ತಿ ಹಿಡಿಸುತ್ತೆ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಏನು ಒತ್ತೋದು ಏನೂ ಕಷ್ಟ ಆಗಲ್ಲ ನಿಮಗೆ. ಅದರಿಂದ ನೋಡಿ, ಈ ಥರ ಚಪಾತಿಗಳನ್ನು ಮಾಡಿಟ್ಕೊಂಡ್ರೆ ನೀವು ನಾಳೆ ಕೂಡ ಇದು ಇಷ್ಟೇ ಸ್ಮೂತಾಗಿರುತ್ತೆ. ನೋಡಿ, ಇವಾಗ ಹೆಂಗೆ ಮಾಡಿದ್ರಲ್ವ ನೋಡಿ, ನಿಮಗೆ ಗೊತ್ತಾಗುತ್ತೆ ಈಗ ಬಿಸಿ ಮಾಡಿರೋದು ಎಷ್ಟು ಸ್ಮೂತಾಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಇದು. ಅದಕ್ಕೆ ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ಟೊಮೆಟೊ ಚಟ್ನಿ ಮತ್ತು ಸಾಂಬಾರು ಮಾಡಿದ್ದೀನಿ, ಸಲಾಡ್ ಮಾಡಿದ್ದೀನಿ. ಇದು ಒಂಥರ ಮೂಲಂಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಪಲ್ಯದ ಥರ ಮಾಡಿದ್ದೀನಿ ಅದನ್ನು. ಅಂದರೆ ವೆರೈಟಿ ಜಾಸ್ತಿ ಇದ್ದಷ್ಟು ತಿನ್ನೋರಿಗೆ ಖುಷಿಯಾಗತ್ತೆ ಅಂತ ನಾನು ನನ್ನ ಒಂದು ಭಾವನೆ ಅಷ್ಟೇ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆನೂ ಚೆನ್ನಾಗಿ ಫ್ರೈ ಮಾಡಿಬಿಡ್ತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ಗೊತ್ತಾಗತ್ತೆ ಕಲರು. ಅರಿಶಿನ ಹಾಕಿದ್ದೀನಿ, ಅಜ್ವಾನ್ ಪೌಡ್ರು ಎಲ್ಲನೂ ಹಾಕಿರೋದ್ರಿಂದ ನಾನು ಇದು ಎಷ್ಟೊಂದು ಕಲರ್ಫುಲ್ಲಾಗೂ ಕಾಣ್ತಾ ಇದೆ. ಯಾಕೆಂದರೆ ನಾವು ಮಾಡಿದ ಅಡುಗೆ ತಿನ್ನೋರ್ಗು ಕೂಡ ಒಂಥರ ಅಟ್ರಾಕ್ಟಿವ್ ಆಗಿರಬೇಕು. ಸರ್ವ್ ಮಾಡೋದು ಕೂಡ ನೀವು ಅಯ್ಯೋ ಹೆಂಗೋ ಬೇಕಾ ಬಿಟ್ಟು ಕೊಟ್ರಾಯ್ತು ಅಂತ ಖಂಡಿತ ಕೊಡಬೇಡಿ. ಅದನ್ನು ಮನೆಯವ್ರಿಗೆ ಆಗಿರ್ಬೋದು, ನೀವು ಒಂಥರ ಖುಷಿಯಿಂದ ಅದನ್ನು ಒಂದು ತಟ್ಟೆಯಲ್ಲೆಲ್ಲ ಇಟ್ಟು ಕೊಡೋದ್ರಿಂದ ಅವ್ರಿಗೆ ಅಯ್ಯೋ ಮಾಡಿದವ್ರೂ ಇಷ್ಟ ಆಗ್ತಾರೆ, ಮತ್ತು ನಾವು ಸರ್ವ್ ಮಾಡಿದ್ದು ಎಲ್ಲ ಕೂಡ ತುಂಬ ಇಷ್ಟ ಆಗುತ್ತೆ. ಇದು ನೀವೊಂಥರ ರೂಢಿ ಮಾಡ್ಕೊಂಬಿಟ್ರೆ ನಿಮಗೆ ಯಾರನ್ನ ಬಂದಾಗ ಎಲ್ಲ ಕೂಡ ಏನೂ ಕಷ್ಟ ಆಗಲ್ಲ, ಆರಾಮಾಗಿ ನೀವು ಮಾಡ್ಕೊಂಡು ಹೊರಟೋಗ್ತೀರಾ. ನೋಡಿ, ಈ ಥರ ಆಗೋಯ್ತು. ಇದನ್ನು ಮೆತ್ತಗಾಗೋ ಹಾಗೇನೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದಕ್ಕೆ ಇದು ನಂಚ್ಕೊಳ್ಳಬಹುದು, ಇದಕ್ಕೂ ಖಾರನೂ ಹಾಕಿದ್ದೀನಿ. ಅದರಿಂದ ತುಂಬ ರುಚಿಯಾಗಿರುತ್ತೆ. ಒಂದು ತಿನ್ನೋರು ಇನ್ನೂ ಖಂಡಿತ ಇನ್ನೂ ಎರಡು ಎಕ್ಸ್ಟ್ರಾ ಕೇಳ್ತಾರೆ. ಅದರಿಂದ ಜಾಸ್ತಿನೇ ಮಾಡಿದ್ರೇನು ಖರ್ಚಾಗ್ಬಿಡತ್ತೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟು ಮಾಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ನೋಡಿ, ಇದು ಎಷ್ಟೊಂದು ಈ ಥರ ವೆರೈಟಿಯಾಗಿಟ್ಟರೆ ಅಟ್ರ್ಯಾಕ್ಟಿವ್ ಆಗೂ ಇರುತ್ತೆ, ತಿನ್ನೋರ್ಗೂ ಖುಷಿ ಆಗುತ್ತೆ. ಮತ್ತು ನೀವೇ ನೋಡಿದ್ರಿ ಎಷ್ಟು ತರಕಾರಿ ಹಾಕಿದೆ, ಆದರೆ ಹಿಟ್ಟು ಸ್ವಲ್ಪನೇ ಹಾಕಿದ್ದೀನಿ. ಅದಕ್ಕೆ ಆರೋಗ್ಯ ದೃಷ್ಟಿಯಿಂದ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ.